ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 5ರಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಇದರಲ್ಲಿ ಪುಟ ಸಂಖ್ಯೆ 19ರಲ್ಲಿ ನೋಡಿ, ಹೋಮ್ ರೂಲ್ ಚಳುವಳಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಾಗೆ ಮತ್ತೊಂದು ಪುಟದಲ್ಲಿ ಜಲಿಯನ್ ವಾಲ್ಬಾಗ್ ದುರಂತ, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ 5 ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ಅವರು ಅದನ್ನು ಕೆಲವೊಮ್ಮೆ 10 ಅಂಕಕ್ಕೂ ಕೇಳ್ಬೋದು. ಆದ್ದರಿಂದ ಇದನ್ನು ನೀವು ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ. ಒಮ್ಮೆ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಸುಲಭ ಇದೆ ಇದು. ಹೋಮ್ ರೂಲ್ ಚಳುವಳಿ ತೀವ್ರಗಾಮಿಗಳ ಹೋರಾಟದಲ್ಲಿ ಹೋಮ್ ರೂಲ್ ಚಳುವಳಿಯು ಒಂದು. ತೀವ್ರಗಾಮಿ ನಾಯಕರಾದ ಬಾಲಗಂಗಾಧರ್ ತಿಲಕರು ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸಿದರು. ಯಾರು? ಬಾಲಗಂಗಾಧರ್ ತಿಲಕರವರು ಹೋಮ್ ರೂಲ್ ಚಳುವಳಿಯನ್ನು ಆರಂಭಿಸಿದಂಥವರು. ನಂತರ ಶ್ರೀಮತಿ ಅನಿಬೆಸೆಂಟ್ ಅವರು ಕೂಡ ಈ ಚಳುವಳಿಗೆ ಸೇರಿಕೊಂಡವರು. ಹೋಮ್ ರೂಲ್ ಚಳುವಳಿಗೆ ಕಾರಣ ಏನು? ಯಾಕೋಸ್ಕರ ಈ ಚಳುವಳಿಯನ್ನು ಮಾಡಿದರು? ಮುಖ್ಯವಾಗಿ ಹೋಮ್ ರೂಲ್ ಚಳುವಳಿ ಮಾಡಿರುವಂಥದ್ದು ದಿನಬಳಕೆಯ ವಸ್ತುಗಳ ಬೆಲೆಯು ಗಣನೀಯವಾಗಿ ಏರಿತ್ತು. ದಿನಬಳಕೆ, ನಾವು ದಿನನಿತ್ಯ ಬಳಸುವಂತಹ ಎಲ್ಲ ಬೇಳೆಕಾಳು ಇರ್ಬೋದು, ಆಹಾರ ಪದಾರ್ಥಗಳು ಇರ್ಬೋದು, ಅದೆಲ್ಲದರ ಬೆಲೆ ಎಂತಾಯಿತು? ತುಂಬಾ ಹೆಚ್ಚಳ ಆಯಿತು, ಜಾಸ್ತಿ ಆಯಿತು. ಇದರಿಂದಾಗಿ ಜನರಿಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಯಿತು. ಅವರು ಬ್ರಿಟಿಷರು ಭಾರತೀಯರ ಮೇಲೆ ಹಾಕಿದಂತಹ ತೆರಿಗೆಯನ್ನು ಎಳ್ಳಷ್ಟು ಕಡಿಮೆ ಮಾಡಲಿಲ್ಲ. ಅದರ ಜೊತೆಗೆ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆ ಕೂಡ ತೀವ್ರ ಹೆಚ್ಚಾಯಿತು. ಇದರಿಂದ ಏನಾಯಿತು? ಜೀವನ ಮಾಡಲಿಕ್ಕೆ ಅಸಾಧ್ಯವಾದಾಗ ಆಗ ಈ ಚಳುವಳಿಯನ್ನು ಮಾಡಿರುವಂಥದ್ದು. ಬ್ರಿಟಿಷರು ಭಾರತೀಯರ ಮೇಲೆ ಹೆಚ್ಚಿನ ತೆರಿಗೆಯನ್ನು ಕೂಡ ವಿಧಿಸಿದರು. ಇದರಿಂದಾಗಿ ಜನಸಾಮಾನ್ಯರ ಬದುಕು ತುಂಬಾ ಕಠಿಣವಾಯಿತು. ಆ ಎಲ್ಲ ಕಾರಣದಿಂದಾಗಿ 1914ರಿಂದ 1920ರ ಅವಧಿಯಲ್ಲಿ ಎಲ್ಲ ಸಮಸ್ಯೆಗಳ ವಿರುದ್ಧ ಸಮರ್ಪಕ ಹೋರಾಟ ನಡೆಸಿ ವಸಾಹತುಶಾಹಿ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವ ಸಮರ್ಪಕ ನಾಯಕರುಗಳು ಮಂದಗಾಮಿಗಳಲ್ಲಿ ಇರಲಿಲ್ಲ. ಆದ್ದರಿಂದ ವಸಾಹತುಶಾಹಿ ವ್ಯವಸ್ಥೆಯ ವಿರುದ್ಧ ವಿನೂತನ ರಾಜಕೀಯ ಚಳವಳಿಯನ್ನು ಸಂಘಟಿಸುವ ಜವಾಬ್ದಾರಿಯನ್ನು ಯಾರು ಮಾಡಿದರು? ಬಾಲಗಂಗಾಧರ್ ತಿಲಕರವರು ಮತ್ತು ಶ್ರೀಮತಿ ಅನಿ ಬೆಸೆಂಟರವರು ಮಾಡಬೇಕಾಯಿತು. ಅವರಿಬ್ಬರು ಸೇರಿ ಈ ಚಳುವಳಿಯನ್ನು ಮಾಡ್ತಾರೆ. ಹೋಮ್ ರೂಲ್ ಚಳುವಳಿಯ ಸ್ವರೂಪದ ಬಗ್ಗೆ ತಿಳ್ಕೊಳ್ಳುವ. 1916 ಏಪ್ರಿಲ್ 28ರಂದು ಬಾಲಗಂಗಾಧರ್ ತಿಲಕರವರು ಪುಣೆಯಲ್ಲಿ ಹೋಮ್ ರೂಲ್ ಲೀಗನ್ನು ಸ್ಥಾಪಿಸುವ ಮೂಲಕ ಹೋರಾಟಕ್ಕೆ ಇಳಿದರು. ಅದನ್ನು ನೆನಪಲ್ಲಿಟ್ಕೊಳ್ಳಿ. ಎಲ್ಲಿ? ಪುಣೆಯಲ್ಲಿ. ಬಾಲಗಂಗಾಧರ್ ತಿಲಕ್ರವರು ಪುಣೆಯಲ್ಲಿ ಹೋಮ್ ರೂಲ್ ಚಳುವಳಿಯ ಲೀಗನ್ನು ಸ್ಥಾಪಿಸಿ ಆ ಮೂಲಕ ಹೋರಾಟವನ್ನು ಆರಂಭಿಸಿದರು 1916 ಏಪ್ರಿಲ್ 28ರಂದು.
ನಿಮಗೆ ಇದರ ಇಸವಿಗಳು ನೆನಪಿದ್ದರೆ ಅದನ್ನು ಹಾಗೆಯೇ ಬರೀರಿ. ಒಂದು ವೇಳೆ ನಿಮಗೆ ಆ ಸಂಖ್ಯೆ ಅಥವಾ ಆ ಒಂದು ಇಸವಿ ನಿಮಗೆ ನೆನಪಾಗ್ತಾ ಇಲ್ಲ ಅಂತಂದರೆ ಬರಿಬೇಡಿ ಸ್ನೇಹಿತರೆ. ಆದರೆ ತಪ್ಪಾಗಿ ಬರೀಲಿಕ್ಕೆ ಹೋಗಬೇಡಿ, ಗೊತ್ತಿದ್ದರೆ ಮಾತ್ರ ಬರೀರಿ. 1916 ಏಪ್ರಿಲ್ 28ರಂದು ಹೋಮ್ ರೂಲ್ ಚಳುವಳಿಯನ್ನು ಬಾಲಗಂಗಾಧರ್ ತಿಲಕ್ರವರ ನೇತೃತ್ವದಲ್ಲಿ ಪುಣೆಯಲ್ಲಿ ಏನು ಮಾಡಿದರು, ಆ ಲೀಗನ್ನು ಸ್ಥಾಪಿಸಿ ಹೋಮ್ ರೂಲ್ ಹೋರಾಟವನ್ನು ಎಳಿದರು. ಇಲ್ಲಿ ಘೋಷಣೆಯನ್ನು ಮಾಡಿದರು. ಯಾವ ಘೋಷಣೆಯನ್ನು ಮಾಡಿದರು? ಸ್ವಯಂ ಆಡಳಿತ ನನ್ನ ಜನ್ಮ ಸಿದ್ಧ ಹಕ್ಕು, ನಮ್ಮ ಆಡಳಿತವನ್ನು ನಾವೇ ಮಾಡ್ತೇವೆ. ಯಾಕಂದರೆ ಎಲ್ಲದರ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಬ್ರಿಟಿಷರು. ಅಷ್ಟೇ ಅಲ್ಲದೆ ತೆರಿಗೆಯನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ, ಕಂದಾಯವನ್ನು ವಿಧಿಸ್ತಾ ಇದ್ದಾರೆ. ಎಲ್ಲವನ್ನು ವಿಧಿಸುವುದರ ಜೊತೆಗೆ ಆಹಾರದ ವಸ್ತುಗಳು, ಬೇಳೆಕಾಳುಗಳ ಬೆಲೆಯನ್ನು ಕೂಡ ಬೆಲೆಯನ್ನೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಜೀವನವನ್ನು ಮಾಡಲಿಕ್ಕೆ ಕಠಿಣವಾದಂಥ ಸಂದರ್ಭದಲ್ಲಿ ಈ ಒಂದು ಚಳುವಳಿಯನ್ನು ಮಾಡುವುದು. ಈ ಒಂದು ಚಳುವಳಿಯ ಘೋಷಣೆ ಏನಾಗಿತ್ತು ಅಂತ ಹೇಳಿದರೆ, ಸ್ವಯಂ ಆಡಳಿತ ನನ್ನ ಜನ್ಮಸಿದ್ಧ ಹಕ್ಕು, ಸ್ವಯಂ ಆಡಳಿತ ನನ್ನ ಜನ್ಮಸಿದ್ಧ ಹಕ್ಕು ಎಂಬ ಘೋಷಣೆಯನ್ನು ಕೂಗಿದ್ರು. ಇದು ಎಲ್ಲ ಕಡೆ ಕೂಡ ಜನಪ್ರಿಯವಾಗ್ತಾ ಹೋಯಿತು. ಹೋಮ್ ರೂಲ್ ಲೀಗನ್ನು ಪ್ರಾರಂಭಿಸುವ ಮೂಲಕ ತಿಲಕರು ಅನೇಕ ಕಾರ್ಯಕ್ರಮಗಳನ್ನು ಸಿದ್ಧಪಡಿಸಿದರು. ಅವುಗಳಲ್ಲಿ ಮುಖ್ಯವಾಗಿ ಜನತೆಯಲ್ಲಿ ಸ್ವದೇಶಿ ಚಳವಳಿಯ ಮಹತ್ವವನ್ನು, ಸ್ವರಾಜ್ಯದ ಬಗ್ಗೆ ಜನತೆಯ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ಪ್ರತಿಪಾದಿಸಿದರು. ಸ್ವದೇಶದ ಬಗ್ಗೆ ಅಂದರೆ ನಮ್ಮ ದೇಶದ ಉತ್ಪನ್ನಗಳ ಬಗ್ಗೆ ಅವರಿಗೆ ಅರಿವನ್ನು ಉಂಟು ಮಾಡಿಸಿದರು. ನಮ್ಮ ದೇಶದ ವಸ್ತುಗಳನ್ನಷ್ಟೇ ಸ್ವೀಕರಿಸುವಂಥದ್ದು, ನಮ್ಮ ದೇಶದ ವಸ್ತುಗಳನ್ನಷ್ಟೇ ಬಳಸುವಂಥದ್ದು, ಒಂದು ವೇಳೆ ಹೊರದೇಶದಿಂದ ಬಂದಂತಹ ವಸ್ತುಗಳನ್ನು ತಿರಸ್ಕರಿಸುವುದು, ಹೊರದೇಶದ ವಸ್ತುಗಳನ್ನು ಬಳಸದೇ ಇರುವಂತಹ ಒಂದು ಅವರಿಗೆ ಮಹತ್ವ ಒಂದು ವಿಚಾರವನ್ನು ತಿಳಿಸಿಕೊಟ್ರು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿ ಸ್ವದೇಶಿ ವಸ್ತುಗಳನ್ನು ಬಳಸುವಂತೆ ಸೂಚನೆಯನ್ನು ಕೂಡ ಮಾಡಿದರು. ಈ ಒಂದು ಹೋರಾಟದಲ್ಲಿ ಬ್ರಿಟಿಷರ ವಿರುದ್ಧ ಭಾರತೀಯರನ್ನು ತ್ವರಿತವಾಗಿ ಸಂಘಟಿಸುವ ನಿಟ್ಟಿನಲ್ಲಿ ಗಣೇಶ ಉತ್ಸವವನ್ನು ಮಾಡಿದರು, ಶಿವಾಜಿ ಜಯಂತಿಗಳನ್ನು ಆರಂಭಿಸಿದರು. ಜನರನ್ನೆಲ್ಲರನ್ನು ಸೇರಿಸಬೇಕಲ್ವ, ಒಂದು ಹೋರಾಟ ಮಾಡಬೇಕು ಅಥವಾ ಒಂದು ಚಳುವಳಿಯನ್ನು ಮಾಡಬೇಕು ಅಂತಾದರೆ ಆವಾಗ ಏನು ಎಲ್ಲರನ್ನು ಸೇರಿಸಬೇಕು. ಆದ ಕಾರಣ ಗಣೇಶೋತ್ಸವವನ್ನು, ಶಿವಾಜಿ ಜಯಂತಿಗಳನ್ನು ಆರಂಭಿಸಿದರು. ತಿಲಕರಂತೆ ಶ್ರೀಮತಿ ಅನಿ ಬೆಸೆಂಟ್ ಅವರು ಕೂಡ ಮದ್ರಾಸಿನ ಅಡ್ಯಾರಿನಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸಿದರು. ಶ್ರೀಮತಿ ಅನಿ ಬೆಸೆಂಟ್ ಅವರು ತಿಲಕರ ಅಭಿಪ್ರಾಯಗಳಿಗೆ ಮನ್ನಣೆಯನ್ನು ಕೊಟ್ಟರು. ಈ ಇಬ್ಬರು ನಾಯಕರುಗಳ ನಾಯಕತ್ವದಲ್ಲಿ ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯು ವಿಭಿನ್ನವಾದ ಹೋರಾಟದಲ್ಲಿ ತೊಡಗಿತು. ಪ್ರಥಮ ಮಹಾಯುದ್ಧ ಈ ಸಮಯದಲ್ಲಿ ಬ್ರಿಟಿಷರು ತೀವ್ರವಾದ ಆತಂಕಕ್ಕೆ ಒಳಗಾದರು ಮತ್ತು ಹೋಮ್ ರೂಲ್ ಚಳುವಳಿಯನ್ನು ಹತ್ತಿಕ್ಕಲು ಕೂಡ ಅವರು ಪ್ರಯತ್ನಿಸ್ತಾರೆ. ಇದನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಬರೀತಾ ಹೋಗ್ಬೋದು ಸ್ನೇಹಿತರೆ. 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟು ಬರೀತಾ ಹೋಗಿ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೀತಾ ಹೋಗ್ಬೋದು. ಇದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಹೋಮ್ ರೂಲ್ ಚಳುವಳಿ. ಮುಂದಿನ ವಿಡಿಯೋದಲ್ಲಿ ನಾನು ಜಲಿಯನ್ ವಾಲ್ ಬಾಗ್ ದುರಂತದ ಬಗ್ಗೆ ಕೂಡ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.